ಹಾಯ್, ಗುಡ್ ಮಾರ್ನಿಂಗ್, ನಮಸ್ತೆ, ಹೇಗಿದ್ದೀರಾ? ನಮ್ಮ ಅಂಗನವಾಡಿ ಟೀಚರ್ಸ್ಗೆ ಟ್ರೈನಿಂಗ್ ಸೆಂಟ್ರ್ ಇದು. ಟ್ರೈನಿಂಗ್ ಕೊಡೋಕ್ಕೋಸ್ಕರ ಸಂಡೂರು ತಾಲೂಕಲ್ಲಿ ಟ್ರೈನಿಂಗ್ ಇದೆ, ಹಾಗಾಗಿ ಟ್ರೈನಿಂಗ್ ಬಂದಿದ್ದೆ ನಾನು. ಇವತ್ತು ಬೆಳಗ್ಗೆನೇ 9:30 ಸಂಡೂರಲ್ಲಿ ಇದ್ದಿದ್ದು. ಅಂದರೆ ನಾವೇ ಕಲಿಕೋಪಕರಣಗಳು, ಪಾಠೋಪಕರಣಗಳು, ಪೀಠೋಪಕರಣಗಳನ್ನು ನಾವೇ ರೆಡಿ ಮಾಡಿಸ್ತಾ ಇದ್ದಾರೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಕಡೆಯಿಂದ. ಹಾಗಾಗಿ ನಾವು ತರಬೇತಿಗೆ ಇವತ್ತು ಒಂದಿನದ ತರಬೇತಿ ಕಾರ್ಯಾಗಾರ ಇರೋದ್ರಿಂದ ಸಂಡೂರಿಗೆ ಬಂದಿದ್ದು ನನ್ನ ಫ್ರೆಂಡ್ಸ್ ನಾವೆಲ್ಲ. ಹಾಗಾಗಿ ನೋಡಿ, ಈ ಥರ ಇವತ್ತಿನ ಸ್ಟೇಜ್ ಎಲ್ಲ ರೆಡಿಯಾಗಿದೆ. ಎಲ್ರದ್ದು ಟಿಫನ್ ಆಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮದ ಕೆಲವೊಂದನ್ನು ವೀಡಿಯೋಗಳನ್ನು ಯಾರಿಗಾದ್ರೂ ಯೂಸ್ ಆಗ್ಬೋದು, ವಿಡಿಯೋ ಮಾಡಿ ಹಾಕ್ತೀನಿ ನೋಡಿ. ಇದೆಲ್ಲ ಮಾಡಲ್ಲ ಅಲ್ಲ, ಮೂರ್ನಾಲ್ಕು ತರಬೇತಿ ಆಗಿದೆ, ಬೇರೆ ಬೇರೆ ಸರ್ಕಲೆಲ್ಲ ಆಗಿದೆ. ನಮ್ಮ ಸಂಡೂರು ತಾಲೂಕಲ್ಲಿರ್ತಕ್ಕಂಥ ಬೇರೆ ಬೇರೆ ಒಂದು ಏನು ಕೇಂದ್ರಗಳಿಗೆ ತರಬೇತಿ ಆಗಿದೆ. ಈಗ ಕೊನೆಯದಾಗಿ ನಮಗಿದೆ, ನೋಡೋಣ ಬನ್ನಿ.